ಹಲೋ ಸ್ನೇಹಿತರೆ, ಇವತ್ತಿನ ಈ ವಿಶೇಷತೆ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಗೋಕಾಕ್ ಎಂದರೆ ಸಾಕು ನೆನಪಿಗೆ ಬರುವುದು ಜಾರಕಿಹೊಳಿ ಕುಟುಂಬ ಮತ್ತು ಇಲ್ಲಿಯ ನಯಾಗರಿ ಫಾಲ್ಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೋಕಾಕಿನ ಸಂಪೂರ್ಣ ಮಾಹಿತಿ ಮತ್ತು ಗೋಕಾಕ್ ಜಲಪಾತಕ್ಕೆ ನಯಾಗರಿ ಎಂದು ಹೆಸರು ಬರಲು ಕಾರಣ ಮತ್ತು ಈ ನಯಾಗರಿ ಫಾಲ್ಸ್ನಲ್ಲಿ ವಿದ್ಯುತ್ ಉತ್ಪಾದನೆಯನ್ನು ಯಾವಾಗ ಪ್ರಾರಂಭ ಮಾಡಿದರು ಎಂಬುದನ್ನು ಇನ್ನೂ ಹಲವಾರು ಅಂಶಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ನಯಾಗರಿ ಫಾಲ್ಸು ಕರ್ನಾಟಕದಲ್ಲಿ ಎರಡನೇ ಅತಿ ದೊಡ್ಡ ಜಲಪಾತವೆನಿಸಿಕೊಂಡಿದೆ. ಈ ಜಲಪಾತವು ಘಟಪ್ರಭಾ ನದಿಯಿಂದ ಹರಿದು ಬರುತ್ತದೆ. ಗೋಕಾಕ್ ಜನರಿಗೆ ಇದು ಜೀವ ನದಿ ಕೂಡ ಎನಿಸಿಕೊಂಡಿದೆ. ಈ ಗೋಕಾಕ್ ಜಲಪಾತವು ಅಮೆರಿಕದ ನಯಾಗರಿ ಜಲಪಾತವನ್ನು ಹೋಲುವುದರಿಂದ ಈ ಜಲಪಾತಕ್ಕೆ ಭಾರತದ ನಯಾಗರಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಜಲಪಾತದ ನೀರು 180 ಅಡಿಯಿಂದ ಧುಮುಕುವುದರಿಂದ ನೋಡಲು ಸುಂದರವಾದ ದೃಶ್ಯವನ್ನು ಕಾಣಬಹುದಾಗಿದೆ. ಪ್ರವಾಸಿಗರಿಗೆ ತುಂಬ ನೋಡಲು ಮನ ರೋಮಾಂಚನವಾಗುವಂತ ಒಂದು ದೃಶ್ಯ ನೋಡಬಹುದಾಗಿದೆ ಸ್ನೇಹಿತರೆ. ಈ ಗೋಕಾಕ್ ಜಲಪಾತಿನಲ್ಲಿ ವಿದ್ಯುತ್ ಉತ್ಪಾದನೆಯನ್ನು 1887ರಲ್ಲಿ ಪ್ರಾರಂಭಿಸಲಾಯಿತು. ಈಗಲೂ ಕೂಡ ಕಾಣಬಹುದಾಗಿದೆ ಸ್ನೇಹಿತರೆ ಈ ವಿದ್ಯುತ್ ಉತ್ಪಾದನೆಯ ಜಾಗವನ್ನು. ಈ ಗೋಕಾಕ್ ನಗರದಲ್ಲಿ ಹಲವಾರು ಚಿತ್ರಗಳು ಚಿತ್ರೀಕರಣಗೊಂಡಿವೆ. ಕನ್ನಡ ಚಿತ್ರರಂಗದಲ್ಲಿ ಈ ಗೋಕಾಕಿನ ಸುಂದರ ಪ್ರಕೃತಿಯನ್ನು ಸೆರೆ ಹಿಡಿಯಲು ಹಲವಾರು ಚಿತ್ರಗಳು ಚಿತ್ರೀಕರಣಗೊಂಡಿವೆ. ಅದರಲ್ಲಿ ಸುದೀಪ್ ಅವರ ಅಭಿನಯದ ವೀರ ಪರಂಪರೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸಂಪತ್ತಿಗೆ ಸವಾಲು ಮತ್ತು ವಿಷ್ಣುವರ್ಧನ್ ಅಭಿನಯದ ಕೋಟಿಗೊಬ್ಬ, ಇನ್ನೂ ಹಲವಾರು ಚಿತ್ರಗಳು ಈ ಗೋಕಾಕಿನಲ್ಲಿ ಚಿತ್ರೀಕರಣಗೊಂಡಿವೆ ಸ್ನೇಹಿತರೆ. ಗೋಕಾಕ್ ನಗರ ಪ್ರದೇಶದಲ್ಲಿ ಮೊದಲಿಗೆ ಗೋಕಿ ಮರಗಳು ತುಂಬಾನೇ ಬೆಳೆಯುತ್ತಿದ್ದವು. ಆದ್ದರಿಂದ ಈ ನಗರಕ್ಕೆ ಗೋಕಾಕ್ ಎಂದು ಹೆಸರಿಡಲಾಗಿದೆ, ಹೆಸರು ಬರಲು ಕಾರಣವಾಗಿದೆ ಸ್ನೇಹಿತರೆ. ಗೋಕಾಕ್ ನಗರವು ಸಮುದ್ರ ಮಟ್ಟದಿಂದ 570 ಮೀಟರ್ ಎತ್ತರದಲ್ಲಿದೆ. ಘಟಪ್ರಭಾ ನದಿಯು ಈ ಗೋಕಾಕ್ ಜನಗಳಿಗೆ ಜೀವನದಿ ಎನಿಸಿಕೊಂಡಿದೆ. ಗೋಕಾಕ್ ನಗರವು ಬೆಳಗಾವಿ ಜಿಲ್ಲೆಯಲ್ಲೇ ಅತಿ ದೊಡ್ಡ ತಾಲೂಕು ಎನಿಸಿಕೊಂಡಿದೆ, ದೊಡ್ಡ ತಾಲೂಕು ಆಗಿದೆ. ಆದರೂ ಈ ಗೋಕಾಕ್ ತಾಲೂಕನ್ನು ಜಿಲ್ಲೆಯಾಗುವ ಎಲ್ಲ ಸ್ಪೆಷಾಲಿಟಿಯನ್ನು ಹೊಂದಿದೆ. ಆದರೂ ಇನ್ನೂ ಜಿಲ್ಲೆ ಆಗಿಲ್ಲ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಗೋಕಾಕನ್ನು ಜಿಲ್ಲೆ ಮಾಡುವ ಸಾಧ್ಯತೆಯೂ ಕೂಡ ಇದೆ ಎನ್ನಲಾಗುತ್ತದೆ ಸ್ನೇಹಿತರೆ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಜಾರಕಿಹೊಳಿ ಕುಟುಂಬದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.